ಇವತ್ತು ನಾವು ಕಸಿನ್ಸ್ ಎಲ್ಲ ಸೇರಿ ಎಲ್ಲಿಗೆ ಹೋತಿತ್ತು? ಕುಂದ ಉತ್ಸವಕ್ಕೆ ಹೋತಿತ್ತು. ಯಾರೆಲ್ಲ ಹೋತಿದ್ರ ಅಂತೇಳಿ ಹೇಳ್ರೆ. ಮಾಮಿ ಹಾಯ್.
ಹಾಯ್.
ಅಮ್ಮ
ಹಾಯ್.
ಚಿನ್ನಿ ಸಿಸ್ ಇಲ್ಲೆಲ್ಲ ಇದ್ರು ಕಾಣಿ. ಅಂಕು ಇವಳು ಚಿತ್ತಾರ.
ನಮಸ್ಕಾರ ವೀಕ್ಷಕರೇ.
ರಮ್ಯ ಬಾ.
ನಮಸ್ಕಾರ ವೀಕ್ಷಕರೇ, ನನ್ಗೆ ನೀರು ಹುಡ್ತಾ ಇದ್ದೆ ಈಗ. ನಮಸ್ಕಾರ.
ಬಾ ಇಲ್ಲಿ ಬಾ.
ನೀವು ಸಾಕು ಚಿತ್ತಾರ ಒಳ್ಳೆ ಬರ್ತಿ.
ಹಾಯ್ ಮಾಡಿ.
ಒಂಚೂರು.
ನಾವೆಲ್ಲ ಹೊರಟಿತ್ತು, ಇನ್ನು ರಿಕ್ಷಾ ಬರಲ್ಲ. ರಿಕ್ಷಾಕ್ಕೆ ವೆಯ್ಟ್ ಮಾಡ್ತಿದ್ವಿ. ಇವರಿಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ಲಲ್ಲ. ಇವಳು ಸಿಂಚನ, ಇವಳು ಹಾಯ್ ಮಾಡಿ.
ಹಾಯ್ ಹಾಯ್.
ಏ, ಸತ್ಯ ಹಾಕ್ತೆ. ಸುಳ್ಳಲ್ಲ, ಸತ್ಯ ಇದು ಹಾಕುದು.
ಬಾಯಲ್ಲಿ ಹಾಕೊಳ್ಳೋದು ಚುಣ್ಣನ್ ಬಾಯಿ.
ನಮ್ದೇ ಅಲ್ಲದು. ನಾವೀಗ ಸದ್ಯಕ್ಕೆ ರಿಕ್ಷಾ ವೇಟ್ ಮಾಡ್ತೀವಿ.
ನಾನೀ ಗಲಗಲದೊಳಗೆ.
ನಾವು ಚಿಕ್ಕದಿರುವಾಗ ಇದು ಬಂದಿಲ್ಲ, ಬಂದದಿದ್ರೆ ಹುಡಿ ಹಾಕ್ತಾ ಇದ್ದೀವಿ. ಸುಮ್ಮನೆ ವೇಸ್ಟ್ ಆಗಿದೆ ಲೈಫ್, ವೇಸ್ಟ್ ಆಗಿದೆ.
ಸುಮ್ಮನೆ
ಈಗಿನ ಮಕ್ಕಳಿಗೆಲ್ಲ ಉಂಟು, ಆದ್ರೆ ಅಧಿಕವೂ ಜಾಸ್ತಿ ಉಂಟು.
ನಂಗೆ ಹೇಳ್ತಿದ್ದದ್ದು, ನಂಗೆ ಹೇಳ್ತಿದ್ದದ್ದು, ನಮ್ಗೆ ಕುದೀತಿದ್ದು.
ಗುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡೋರಂದ್ರೆ
ಇವ್ರೇ ಇವ್ರೇ.
ಕಂಟೆಂಟ್ ಕೊಟ್ಟೆ. ಕುಂದ ಉತ್ಸವಕ್ಕೆಲ್ಲ ಬಂದು ಹೋಗಿ ನಾಳೆ. ಇದು ಅಪ್ಲೋಡ್ ಯಾವತ್ತು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾವತ್ತೋ ಒಂದಿನ ಬಂದು ಹೋಗಿ.
ಇದು ಬೆಳಕು ಜಾಸ್ತಿ.
ಜಂಗುಳಿಯಲ್ಲಿ ನಾವೀಗ ಹೋಗ್ತಿದ್ದೇವೆ.
ಆದ್ರೂ ಒಬ್ಳು ಕಾಣೆ ಆಗಿದ್ದಾಳೆ, ಎಲ್ಲಿ ಹೋಗಿದ್ಲು ಅಂತ ಗೊತ್ತಾಗ್ತಾ ಇಲ್ಲ. ಚುಣ್ಣ ಚುಣ್ಣ ಇಲ್ಲ.
ಚುಣ್ಣ ಎಲ್ಲಿದ್ರು ಬರ್ಬೇಕು ವೇದಿಕೆಗೆ.
ಚುಣ್ಣನಿಗೆ ಒಂದು ಕಾಲ್ ಕೊಟ್ರಿ ಈಗ ಯಾರು?
ಚುಣ್ಣ ಕರ್ಕ ಬಾ. ಹೋಗಿ ಇಲ್ಲಿಂದ ಇಲ್ಲಿಗೆ ಹೋಗು. ಇದ್ದಾಳ ಕಾಣೆ ಸಿಕ್ಕಿದಾಳೆ ಈಗ.
ಒತ್ತೋಕೆ ಟ್ರಿಗರು ಮೈ ತುಂಬ ಐತೆ ಇವಂಗೆ ಪೊಗರು.
ಟೀಚರಿಗೋಸ್ಕರ ಅವರು ಮೂಲೆ ಗುಂಪಾಗಿದ್ದಾರೆ.
ಸಿಂಚು, ಯಾಕೆ ಅಳ್ತಿದೀಯಾ ಸಿಂಚು? ಏ, ನಿಜ ಬರ್ತಿದ್ದಾಳನ?
ಅವಳು ಕಂಪ್ಲೇಂಟ್ ಹೇಳ್ತಿದ್ದಾಳೇನೋ.
ಒಳ್ಳೆ ಲಾಂಗ್ ಲಾಸ್ಟಿಂಗ್ ಬರ್ತದೆ.
ಅಷ್ಟೇ ಸಣ್ಣದಾ? ಬೇಡ, ಸಣ್ಣದಾಯ್ತು.
ಎಲ್ಲ ಹಾಕ್ಬೇಕಂತಿಲ್ಲ, ಸ್ವಲ್ಪ.
ನಾ ಹಾಕ್ತೆ.
ಸೆವೆನ್ ಅಪ್ ತೆಗಿ. Favourite seven up.
ನಮ್ ಚಿನ್ನಿ ಅಕ್ಕನ ಫೇವ್ರೆಟ್ ಸೆವೆನ್ ಅಪ್ ಅಮ್ರ, ಅದಕ್ಕೋಸ್ಕರ ನಾವು ಸೆವೆನ್ ಅಪ್ ಹಾಕ್ತಿದ್ವಿ. ಅಶು, ಅಶು, ಹಾಯ್. ಪಿಂಕಿ.
ಪಾಪ ಅವ್ರು ಹಂಗೆ ಕೂತ್ಕೊಂಡ್ಕಲ್ಲ.
ಸ್ವೀಟ್ ಇರುತ್ತೆ.
ಅವರಿಗೆ ರೇಟ್ ಕೇಳಿ.
ರೇಟ್ ಕೇಂಡೆ ಕಂಡೆ ದಿಗ್ಭ್ರಮೆ ಆಯ್ತು ತಿರ್ಗೀರ. ಅಲ್ಲ, ರೇಟ್ ಕೇಂಡೆ ಮುಂದೆ ಅದ್ದ ಇಂದ ಬಂದವರು. ಹಾ, ಹೇಳ.
ಮಸ್ತ್ ತಿನ್ನಕ್ಕಾಯ್ತು.
ಹಾ, ಹೇಳು. ಲೈಕ್ ಇತ್ತಾ? Point to be noted. Like ಇತ್ತಾ? ಅದು ಚಿಕನ್ ಸಮ ಸಣ್ಣ ಸಣ್ಣದು ಮಾಡಿರೋದಕ್ಕೆ.
ನೀವು ಹಬ್ಬಕ್ಕೆ ಬಂದ್ರೆ ಡೆಫಿನೆಟ್ಲಿ ಮೋಮೋಸ್ ತಿನ್ಬೇಡಿ, ಚೆನ್ನಾಗಿಲ್ಲ. ಬೇರೆ ಯಾವ್ದಾದ್ರು ಟ್ರೈ ಮಾಡಿ.
ಉಡುಪಿಯಲ್ಲಿ ಒಂದ್ ಕಡೆ ತುಂಬಾ ಚೆನ್ನಾಗಿತ್ತು.
ನೀವು ಕುಂದಾಪುರ ಕನ್ನಡ ಮಾತಾಡ್ದಿದ್ದು ಮಾತಾಡ್ದಿದ್ದು ಕಾಣ.
ನಾವು ಕುಂದಾಪುರ ಕನ್ನಡ ಮಾತಾಡೋದು. ನಾವು ಮೈಕ್ ಇಲ್ಲದೆ ಇರೋದ್ರಿಂದ ನಿಮಗೆ ವಾಯ್ಸ್ ಕೇಳಿಸ್ದೇ ಇರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆದ್ರೆ ಲೈನ್ ಬರ್ತಾ ಇತ್ತು.
Jack fruit milk shake ಅಂಬ್ರು. Scoop ಹಾಕಿ ಕೊಡಿ ಅಕ್ಕ.
ಪೇಜ್ ಮೂರು page.
Page Akshu Rakshu Vlogs, Akshu Rakshu Vlogs. ಈಗಲೇ. ಹಾಂ, ನಟ್ಟಿನ ಕತ್ರಿತ್ಕೊ. ಹೆಂಗಿತ್ತದಳಿ ಹೇಳ. ಎಷ್ಟಿದು?
130, 1.
ಎಂತಂಬ್ರ?
120. ಟಾಪಿಂಗ್ಸ್ ಮತ್ತೆ ಲೇಸ್ MRP.
ಓ ಹಂಗ, ಓಕೆ. ಯಾವುದಾದ್ರು ಓಕೆ, ತಕೋ ಒಂದು. ಇದು ತಕಂಬ.
ಡೊರಿಟೋಸಾಗೆ ಸ್ವಲ್ಪ ಇರುತ್ತೆ. ಡೊರಿಟೋಸಾಗೆ ಚಿಪ್ಸ್ ಸ್ವಲ್ಪ ಇರುತ್ತೆ.
ನಮ್ ಜಾಸ್ತಿ ಇದ್ದದ್ ಕಣ್ಕೊಡಿ.
ಸಾಸ್ ಬರ್ತೀನಿ. ಯಾವ್ದು ಫ್ಲೇವರ್ ಯಾವ್ದು?
ಯಾವ ಫ್ಲೇವರ್ ಒಳ್ಳೆ ಉಂಟು?
ಚಿಪೋಟ್ಲೆ ಹಾಕ್ತಾರೆ.
ತಕೋ. Thank you.
ಏನು ಬ್ಲಾಗ್ ಮಾಡಿ.
ಇಲ್ಲ ಕಾಣ, ಕಾಣ.
ಇದು ಒಳ್ಳೇದು, ಬಟ್ ನಾವು ತುಂಬಾ ತುಂಬಾ ಜಾಸ್ತಿ ಆಗಿದೆ. ಒಳ್ಳೇದು, ಒಳ್ಳೇದು.
ಅದು
ಬೊಕ್ಕ ಪಕ್ಷಿ ತರ ಇವರು, ಬೊಕ್ಕ ಪಕ್ಷಿ ತರ ತಿಂತಿದ್ದಾರೆ ಆಕ್ಚುಲಿ.
ಲೈಕ್ ಇತ್ತಾ?
ಸಾಬಕ್ಕಿ ಸಿಕ್ಕಿತ್ತು. ಅದೇನು ಅಷ್ಟೊಂದು ಒಳ್ಳೆ ಇಲ್ಲ, ಆದ್ರೂ ಸಾಧಾರಣ ಅಡ್ಡಿಲ್ಲ. ಅದನ್ನು ವಾವ್ ಅಂಬಾಗಿಲ್ಲ ಅದು.
10ಗೆ ಎಷ್ಟು ಕೊಡ್ತೆ? 10ಗೆ ಎಷ್ಟು ಕೊಡ್ತೆ?
10ಗೆ ಒಂದು 2 ಏನೋ ಕೊಡ್ಬೋದು. ಅದು ಅಷ್ಟು ಅಷ್ಟು ಒಳ್ಳೆ ಇಲ್ಲ.
ಹೌದು ಅಲ್ಲ?
ಅದಕ್ಕೊಂದು ಸಕ್ಕರೆನೂ ಹಾಕಿಲ್ಲ ದರಿದ್ರದ್ದು.
ಬರೀ ಹಾಲು, ಕಡೆಗೆ ಎಂತದ್ದು?
ಸಾಬಕ್ಕಿ.
ಸಾಬಕ್ಕಿ, ಕಾಫಿ ಪೌಡರ್ ಅಷ್ಟೇ.
ಫ್ಲೇವರ್ ಅಷ್ಟೇ ಹಾಕಿರೋದು, ಬೇರೆ ಎಂತ ಹಾಕಿಲ್ಲ. ಅದು ಹಣ ಹಾಕದೇ ಇದ್ರು ಈ ವಿಡಿಯೋ.
ಮಾಡೆಲ್ ಸ್ವಾಗು, ನೋಡಲ್ಲ ಪ್ರೈಸ್ ಟ್ಯಾಗು. ಅಮ್ಮಮ್ಮ ಇವಳು ಮಿಲಿಯನ್, ಮೇಕಪ್ ಇವಳ ಅಸ್ತ್ರ, ಹಾಕ್ತಾಳೆ ಕಾಸ್ಟ್ಲಿ ವಸ್ತ್ರ, ಉರಿ ಲೈಫಿನ ಸೂತ್ರ. ಇವಳ attitude is not to care. ಕಣ್ಣಲ್ಲೇ ಸುಡುತ್ತಿಯಲ್ಲೇ, ನಮ್ಮನೆ ಅಡ್ರೆಸ್ಸೇ ನಂಗೆ ಅಮ್ಮ ಕೈತಲ್ಲೇ. ಮಂಡ್ಯ ಮಲ್ಲೆ ಕಬ್ಬಿನ ಜಲ್ಲೆ, ಎಣ್ಣೆ ತೆಗೆದವನೇ ಬ್ರಹ್ಮ, ರಂಬೆ ತೆಗೆದ ಚಲ್ಲೆ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಪ್ಪು ಕಪ್ಪ ಸಪ್ಪು ಕ್ಯಾಂಡಿ, ಬಂದು ನೋಡಿ.
ಈಗಷ್ಟೇ ಕುಂದ ಉತ್ಸವ ಎಲ್ಲ ಮುಗಿಸಿ ಬಂದೆಲ್ಲ ಫ್ರೆಶ್ ಅಪ್ ಆಗಿ ಮಲ್ಕಂಕ್ ರೆಡಿ ಆಯ್ತು. ಗಣಿ ಎಲ್ಲ ಮಲ್ಕೊಂಡಿರ. ಚಿತ್ರ, ಗಂಟೆ ಎಷ್ಟಾಯ್ತು?
1:20.
ಅಬ್ಬಾ, 1:20 ಆಯಿತು. ಈಗ ಮನ್ಕಂಡ್ರೆ ಬೆಳಿಗ್ಗೆ ಏಳುದು ಎಷ್ಟೊತ್ತಂದೇಳಿ, ಎಷ್ಟು ಗಂಟೆ ಹತ್ತಂದೇಳಿ ಗೊತ್ತಿಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡ್ತೀರಿ. Thank you.